ಒಬ್ಬ ಶ್ರೀಮಂತ ಇದ್ದ. ಶ್ರೀಮಂತ ಅಂದರೆ ಅಂತಿಂತ ಶ್ರೀಮಂತ ಅಲ್ಲ, ಅವನಿಗೆ ದೇಶ ವಿದೇಶಗಳಲ್ಲೆಲ್ಲ ಅವನ ವ್ಯವಹಾರ ವಿಸ್ತರಿಸಿತ್ತು. ಎಷ್ಟು ದೊಡ್ಡ ಮನೆ ಇತ್ತು ಅಂದರೆ 2 ಎಕರೆ ಜಾಗದಲ್ಲಿ ನಗರದ ಮಧ್ಯಭಾಗದಲ್ಲಿ ಅರಮನೆಯಂತಹ ಮನೆ ಇತ್ತು. ಅವನು ಪಾಪ ಬಹಳ ಕಷ್ಟಪಟ್ಟು ಬಂದಿದ್ದ, ತುಂಬ ದೊಡ್ಡ ಅಗರ್ಭ ಶ್ರೀಮಂತ, ದೊಡ್ಡ ಮನೆ. ಆದರೆ ಆ ಮನೆಯಲ್ಲಿರೋದೇ 4 ಜನ. ಆದರೆ ಆ ಮನೆಯನ್ನು ಕ್ಲೀನಾಗಿಟ್ಟುಕೊಳ್ಳಲಿಕ್ಕೆ 80 ಜನ ಕೆಲಸ ಮಾಡ್ತಾರೆ. ಆದರೆ ಇವನವರು ಅಂತ ಇರೋದು ಅಥವಾ ಈ ಶ್ರೀಮಂತನ ಹೆಂಡತಿ, ಇಬ್ಬರು ಮಕ್ಕಳು, ಒಟ್ಟು 4 ಜನ ಇದ್ದಾರೆ. ಹೀಗೆ ಒಂದು ದಿನ ಆ ಶ್ರೀಮಂತ ಮನೆಯಿಂದ ಆಫೀಸ್ಗೆ ಹೊರಟ ಬೆಳಗ್ಗೆ. ಅವನಿಗೆ 24 ಗಂಟೆ ಸಾಲಲ್ಲ, ಆ ಥರ ಕೆಲಸ ಮಾಡ್ತಿದ್ದ ಪಾಪ ಆತ. ಮನೆಯಿಂದ ಹೊರಟ. ಹಾಗೆ ಮನೆಯಿಂದ ಸ್ವಲ್ಪ ದೂರ ಆಫೀಸ್ಗೆ ಹೋಗೋ ದಾರಿಯಲ್ಲಿ ಒಂದು ಸಿಗ್ನಲ್, ಕಣ್ಮುಂದೆ ಚಿತ್ರ ಬರಬೇಕು. ಡ್ರೈವರ್ ಕಾರು ಓಡಿಸ್ತಿದ್ದಾನೆ, ಹಿಂದ್ಗಡೆ ಈತ ಶ್ರೀಮಂತ ಕೂತಿದ್ದಾನೆ, ಕಾರು ಹೋಗ್ತಾ ಇದೆ, ಸಿಗ್ನಲ್ ಸಿಕ್ತು. ಆ ಕೆಂಪು ದೀಪ ಹತ್ಕೊಂಡಾಗ ನಿಂತ್ಕೊಂಡ್ರು ಅಲ್ವಾ, ಸಿಗ್ನಲ್ ತಕ್ಕಂತೆ ಆ ಕಾರ್ ಸ್ಟಾಪ್ ಆಯಿತು. ಸಿಗ್ನಲ್ ನಿಂತ ತಕ್ಷಣ ಗೊತ್ತಿರಬೇಕು ನಿಮಗೆ, ಪಾಪ ದಾನ ಕೇಳ್ತಕ್ಕಂತಹ, ಭಿಕ್ಷೆ ಮಾಡ್ತಕ್ಕಂತಹ ಆ ಜನರು ಗುಂಪು ಗುಂಪಾಗಿ ನುಗ್ಬಿಟ್ರು ಭಿಕ್ಷೆ ಕೇಳಲಿಕ್ಕೆ. ಕೆಲವರು ಕೈ ನೀಡಿ ಆ ಸ್ವಾಮಿ ದಾನ ಮಾಡಿ ಧರ್ಮ ಮಾಡಿ ಅಂತ ಕೇಳ್ತಾವ್ರೆ. ಇನ್ನು ಕೆಲವೊಬ್ಬರು ಅದು ಸಿಗ್ನಲ್ಲು ರೆಡ್ ಸಿಗ್ನಲ್ ಬಂದಿರೋದು, ಎಲ್ಲ ಕಾರ್ಗಳು ನಿಂತಿದ್ದಾರೆ, ಸಿರಿವಂತರು ಕಾರ್ಗಳು. ಆ ಕಾರ್ ಡೋರ್ಗಳನ್ನು ನಾಕ್ ಮಾಡಿ, ಅಂದರೆ ಆ ಡೋರನ್ನು ತಟ್ಟಿ ದಯವಿಟ್ಟು ದಾನ ಧರ್ಮ ಮಾಡಿ ಅಂತ ಕೇಳ್ತಿದ್ದಾರೆ. ಕೆಲವರು ದಾನ ಮಾಡ್ತಿದ್ದಾರೆ. ಈ ಶ್ರೀಮಂತ ಎಲ್ಲ ನೋಡ್ತಿದ್ದಾನೆ. ಪಾಪ ಇವನೊಬ್ಬ ಹೆಣ್ಗರುಳು, ಎಲ್ಲ ಭಿಕ್ಷುಕರು ಹಾಗೆ ಕೇಳ್ತಾ ಇರುವುದನ್ನು ನೋಡ್ತಾ ಇದ್ದಾನೆ. ಅದೇನಾಯಿತು ಏನೋ, ಎಲ್ಲ ಭಿಕ್ಷುಕರು ಆ ಫುಟ್ಪಾತಲ್ಲಿರುವಂತಹ ಅದು ಯಾವುದೋ ಒಂದು ಮೂಲೆಗೆ ಎಲ್ಲ ಹೋಗಿ ಗುಂಪು ಸೇರಿಬಿಟ್ರು. ಏನಕ್ಕೆಲ್ಲ ಹಿಂಗೆ ಓಡ್ತಿದ್ದಾರೆ ಅಂತ ಈತ ಸ್ವಲ್ಪ ಕಣ್ಣಾಯಿಸಿ ನೋಡ್ತಾನೆ. ಅಲ್ಲೊಂದು 8 ವರ್ಷದ ಪುಟ್ಟ ಹುಡುಗಿ ತಲೆ ಸುತ್ತು ಬಿದ್ದೋಗ್ಬಿಟ್ಟಿದ್ದಾಳೆ. ಅವಳು ಪಾಪ ಭಿಕ್ಷೆ ಬೇಡಲಿಕ್ಕೆ ಬಂದಿದ್ದಾಳೆ, 8 ವರ್ಷದ ಹುಡುಗಿ. ಆ ಕೆದರಿದ ಕೂದಲು, ಒಣಗಿದ ಮುಖ, ಮುಖ ತೊಳೆದಿಲ್ಲ, ಬಟ್ಟೆ ಹರಿದೋಗಿದ್ದಾವೆ, ತಲೆ ಕೂದಲು ಹೇಗೆ ಬೇಕು ಹಾಗೆ ಜಾರಿಕೊಂಡಿದ್ದಾವೆ, ತಲೆ ಕೆರೆದಿಲ್ಲ, ಮುಖ ತೊಳೆದಿಲ್ಲ, ಬಟ್ಟೆ ಕೊಳೆ ಕೊಳೆಯಾಗಿದ್ದಾವೆ. ಒಂದು ಕೈಯಲ್ಲೊಂದು ತಟ್ಟೆ ಇಟ್ಕೊಂಡು ಭಿಕ್ಷೆ ಬೇಡಲಿಕ್ಕೆ ಬರ್ತಾಯಿತ್ತು ಪಾಪ 8 ವರ್ಷದ ಮಗು. ಅದು ಊಟ ಮಾಡಿ 2 ದಿನ ಆಯ್ತೇನೋ ಅನ್ಸುತ್ತೆ ಆ ಮುಖ ನೋಡಿದಾಗ. ಅದು ಭಿಕ್ಷೆಗೆ ಬರ್ತಾ ಇತ್ತು, ಪಾಪ ತಲೆ ಸುತ್ತು ಬಿದ್ದು ಹೋಗ್ಬಿಡ್ತು. ಎಲ್ಲರೂ ಹೋಗಿ ಆ ಮಗುವಿಗೆ ನೀರು ಕುಡಿಸಿ ಎಚ್ಚರ ಅಂದರೆ ಎದ್ದೇಳಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಈ ಶ್ರೀಮಂತನಿಗೆ ಬಹಳ ಬೇಜಾರಾಗೋಯ್ತು. ಏನಪ್ಪ ಇದಿಂಥ ಪ್ರಪಂಚ ಅಂದುಕೊಂಡು ಸಿಗ್ನಲ್ ಮೂವ್ ಆಯಿತು. ಆಫೀಸ್ಗೆ ಹೋದ.
ಆಫೀಸಲ್ಲಿ ಕೆಲಸ ಮಾಡ್ದ, ರಾತ್ರಿ ಆಯಿತು, ಮನೆಗೆ ಬಂದ. ದೊಡ್ಡ ಮನೆ, ಆಗಲೇ ಹೇಳಿದ್ನಲ್ಲ, 2 ಎಕರೆಯಲ್ಲಿ ಕಟ್ಟಿರೋ ಮನೆ. ಅಷ್ಟು ದೊಡ್ಡ ಮನೆಯನ್ನು ಸುಂದರವಾಗಿ ಇಡಲಿಕ್ಕೆ 80 ಜನ ಕೆಲಸ ಮಾಡ್ತಾರೆ. ಆದರೆ ಮನೇಲಿರೋರು 4 ಜನ. ಊಟ ಮಾಡ್ದ, ಇನ್ನೇನು ಮಲಗೋ ಸಮಯ. ಹಾಗೆ ಬಂದು ಸೋಫಾ ಮೇಲೆ ಮಲ್ಕೊಂಡು ಏನೋ ಹಾಗೆ ಯೋಚನೆ ಮಾಡ್ತಾ ಇದ್ದ. ಅವನಿಗೊಂದು ಆ ಬೆಳಗ್ಗೆ ಆ ಸಿಗ್ನಲ್ಲಲ್ಲಿ ನಡೀತಲ್ಲ ಆ ಘಟನೆ ಅವನ ಕಣ್ಮುಂದೆ ಬರ್ತಾ ಇದೆ. ಆ 8 ವರ್ಷದ ಹುಡುಗಿ ಪಾಪ ಊಟ ಮಾಡಿ 2 ದಿನ ಆಯ್ತೇನೋ, ಅಷ್ಟು ಬಾಡಿ ಹೋಗಿದ್ದಾಳೆ ಆ ಪುಟ್ಟ ಹುಡುಗಿ. ಈ ಶ್ರೀಮಂತನಿಗೆ ಯಾಕೋ ಕಣ್ಣೀರು ಬರ್ಲಿಕ್ಕೆ ಶುರುವಾಯಿತು. ಹಾಗೇ ಕಣ್ಣು ಮುಚ್ಚುತ್ತಾ ಭಗವಂತನನ್ನು ಮಾತಾಡಿಸ್ಲಿಕ್ಕೆ ಶುರು ಮಾಡ್ದ ಆ ಶ್ರೀಮಂತ. ನೋಡಿ, ಚೆನ್ನಾಗಿದೆ. ಒಬ್ಬ ಶ್ರೀಮಂತ ಹಾಗೆ ರಾತ್ರಿ ಮಲಗುವ ಸಮಯದಲ್ಲಿ ಬೆಳಗ್ಗೆ ನೋಡಿದ ಒಂದು ಘಟನೆಯನ್ನು ದೇವರಿಗೆ ಏನು ಹೇಳ್ತಿದ್ದಾನೆ. ಅದೊಂಥರ ನಮ್ಮ ದೇವರಿಗೆ ರಿಪೋರ್ಟ್ ಕೊಟ್ಟಂಗೆ. ಆ ಶ್ರೀಮಂತ ಹೇಳ್ತಿದ್ದಾನೆ, ಭಗವಂತ, ಈ ನೀನು ನಿರ್ಮಾಣ ಮಾಡಿರುವ ಈ ಜಗತ್ತಲ್ಲಿ ಎಷ್ಟೆಲ್ಲ ಅನ್ಯಾಯ ನಡೀತಾ ಇದೆ, ಎಷ್ಟೆಲ್ಲ ದುಃಖ ಇದೆ. ಪಾಪ 8 ವರ್ಷದ ಮಗು ಅದು ಏನು ಪಾಪ ಮಾಡಿತ್ತು? ಪಾಪ ಅದು ಊಟ ಮಾಡಿ 2 ದಿನ ಆಯಿತೋ ಏನೋ. ಒಂದು ತುತ್ತು ಅನ್ನಕ್ಕೋಸ್ಕರ 8 ವರ್ಷದ ಮಗು ಭಿಕ್ಷೆ ಬೇಡೋ ಕಾಲ ಬಂತಲ್ಲ. ಎಷ್ಟು ಅನ್ಯಾಯ ಆಗ್ತಾ ಇದೆ ಈ ಪ್ರಪಂಚದಲ್ಲಿ. ಯಾಕೆ ಆ ಮಗುವಿಗೆ ಯಾಕೆ ಆ ಶಿಕ್ಷೆ? ಯಾಕೆ, ಏನು ತಪ್ಪಿಗೋಸ್ಕರ ಆ ಮಗುವಿಗೆ ಆ ಶಿಕ್ಷೆ ಕೊಟ್ಟಿದೀಯ ಪರಮಾತ್ಮ? ನೀನು ಆ ಮಗುವಿಗೋಸ್ಕರ ಏನಾದರೂ ಮಾಡಬಾರ್ದಾ ಅಂತ ದೇವರನ್ನು ಕೇಳ್ತಾ ಇದ್ದಾನೆ. ಆಗ ಅವನ ಹೃದಯದಿಂದ ಪರಮಾತ್ಮನ ಒಂದು ಧ್ವನಿ ಅವನಿಗೆ ಕೇಳಿಸೋಕೆ ಶುರುವಾಯಿತು. ಅಂತರಂಗದಿಂದ ಒಂದು ಧ್ವನಿ ಬಂತು ಅವನಿಗೆ. ನಾನು ಅಂದರೆ ದೇವರ ಅಶರೀರವಾಣಿ ಆ ಶ್ರೀಮಂತನಿಗೆ ಕೇಳಿಸೋಕೆ ಶುರುವಾಯಿತು. ಯಾಕಂದರೆ ಆ ಶ್ರೀಮಂತ ಹೇಳ್ತಿದ್ದಾನೆ, ಅಷ್ಟು 8 ಪುಟ್ಟು ಪುಟ್ಟು ಹುಡುಗಿಗೆ ಯಾಕಿಷ್ಟು ದೊಡ್ಡ ಶಿಕ್ಷೆ, ಆಕೆಗೋಸ್ಕರ ನೀನೇನಾದರೂ ಮಾಡಬಾರ್ದಾ ಅಂತ ಶ್ರೀಮಂತ ಕೇಳ್ತಿದ್ದಾನೆ. ಆ ಒಳಗಿನಿಂದ ಒಂದು ಭಗವಂತನ ನುಡಿ ಬಂತು. ಆ ಭಗವಂತ ಹೇಳ್ದ, ಅಯ್ಯ ಶ್ರೀಮಂತ, ಆ ಹುಡುಗಿಗೋಸ್ಕರ ನಾನು ಏನೂ ಮಾಡಿಲ್ಲ ಅಂತ ನೀನು ಹೇಗಯ್ಯ ಅಂದ್ಕೊಳ್ತೀಯ? ಅಂದ ಹಾಗೆ ನಿನ್ನನ್ನು ಸೃಷ್ಟಿಸಿದ್ದು ಯಾಕೆ ನಾನು ಅಂತ ಕೇಳಿದ ತಕ್ಷಣ ಇವನಿಗೆ ಎಕ್ಕಡ್ದಾಗ ಹೊಡೆದಂಗಾಯಿತು. ಸಡನ್ನಾಗಿ ಅವನಿಗೆ ಎಚ್ಚರ ಆಗೋಯ್ತು. ಅರೆ ಹೌದಲ್ವಾ, ಇಷ್ಟು ದೊಡ್ಡ ದುಃಖ, ಇಷ್ಟು ಹಸಿವು, ಬಾಯಾರಿಕೆ, ಬಡತನ, ಇಷ್ಟೆಲ್ಲದರ ನಡುವೆ ಒದ್ದಾಡ್ತಾ ಇರೋ ಜನ, ಇದರ ನಡುವೆ ನನ್ನನ್ನು ಸಿರಿವಂತನಾಗಿ ಒಳ್ಳೆಯ ಬದುಕನ್ನು ನನಗೆ ಕೊಟ್ಟಿದ್ದಾನೆ ಎಂದಾಗ ನಾನು ಯಾಕೆ ದೇವರು ಬಂದು ಏನೋ ಮಾಡಲಿ ಅಂತ ಕಾಯ್ತಾ ಇದ್ದೀನಿ, ನಾನೇ ಆ ಹುಡುಗಿಗೆ ಏನೋ ಒಂಚೂರು ಉಪಕಾರ ಮಾಡ್ಬೋದಿತ್ತಲ್ವ ಅಂತ ಅನ್ನಿಸ್ತ ಅವನಿಗೆ. ತಕ್ಷಣ ಅವನು ಆ ಹುಡುಗಿಯನ್ನು ಹುಡುಕಿಕೊಂಡು ಹೊರಟ.
ರಾತ್ರಿ ಹೋದ, ಅವನು ಹುಡುಕ್ದ, ಅವನ ಕೈಲಾದಷ್ಟು ಸೇವೆ ಮಾಡ್ದ. ಅಂದರೆ ನೋಡಿ, ಈ ಕಥೆಯಿಂದ ನಮಗೆ ಅರ್ಥವಾಗಬೇಕಾಗಿರ್ತಕ್ಕಂತಹ ಭಾಳ ದೊಡ್ಡ ಜೀವನ ಸಂದೇಶ. ನಾವು ತುಂಬ ಸಾರಿ ಕಷ್ಟದಲ್ಲಿರ್ತಕ್ಕಂಥವ್ರನ್ನು, ದುಃಖದಲ್ಲಿರ್ತಕ್ಕಂಥವ್ರನ್ನು ನೋಡಿದಾಗ ಮರುಗುತ್ತೀವಿ, ಅನುಕಂಪ ತೋರಿಸ್ತೀವಿ. ಅಷ್ಟೇ ಸಾಲದು, ನಮ್ಮ ಕೈಲಾದಷ್ಟು ನೀಡಬೇಕು ಅಂತ. ನೀಡುವುದು ಅದು ಹಣವೋ, ಒಳ್ಳೆಯ ಮಾತೋ, ಅಥವಾ ದಾರಿ ತೋರೋದೋ, ಹೇಗೋ, ಕೇವಲ ಅನುಕಂಪ ಮಾತ್ರ ಸಾಲದು. ಯಾರೋ ಬಂದು ಭಗವಂತ ಬಂದು ಏನೋ ಮಾಡಲಿ ಅನ್ನೋದಕ್ಕಿಂತ ಭಗವಂತನ ಪ್ರತಿನಿಧಿಗಳಾಗಿ ನಾವೇ ಇದನ್ನು ಮಾಡ್ಬೋದಲ್ವಾ? ಇಲ್ಲಪ್ಪ, ಭಗವಂತ ನನ್ನನ್ನು ಇದಕ್ಕೆ ನೇಮಿಸಿದ್ದಾನೇನೋ ಅನ್ನೋ ಥರ ನಾವು ಈ ಕೆಲಸ ಮಾಡಬೇಕು. ಆಗ ಈ ಜಗತ್ತು ಇನ್ನಷ್ಟು ಸುಂದರವಾಗುತ್ತೋ ಏನೋ ಅಂತ ಒಬ್ಬರು ಮಹಾನುಭಾವರು ನಮಗೆ ಹೇಳಿದ್ರು. ಯಾರೊಬ್ಬರು ಮಹಾನುಭಾವರು ನನಗೆ ಹೇಳಿದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಕ್ಷೇತ್ರ, ನಿಮ್ಮ ಊರು, ನಿಮ್ಮ ಜಾಗಗಳಲ್ಲಿ ಯಾವುದೋ ಒಂದು ಮಗು ಬಹಳ ಕಷ್ಟಪಡ್ತಿದ್ದಾರೆ, ಅವ್ರ ತಂದೆ ಕುಡುಕ, ಪಾಪ ತಾಯಿ ಒಬ್ಬಳೇ ಸಾಕ್ತಿದ್ದಾಳೆ, ಬಡತನ, ಆ ಮಗು ಚೆನ್ನಾಗಿ ಓದ್ತಾ ಇದೆ, ಶಾಲೆಯಲ್ಲೆಲ್ಲ ಒಳ್ಳೆ ಮಾರ್ಕ್ಸ್ ತೆಗ್ದಿದೆ ಅಂತ ಗೊತ್ತಾದಾಗ, ಅಯ್ಯೋ ಆ ಮಗುವಿಗೆ ನಮ್ಮ ಕೈಲಾಗಿ ಓದೋಕೆ ಏನಾದರೂ ಸಹಾಯ ಮಾಡ್ಬೋದಾ? ನಿಮ್ಮ ಊರಲ್ಲೇ ಇಂಥವ್ರು ಇರ್ತಾರೆ. ಪಾಪ ಯಾವುದೋ ಒಂದು ಅಜ್ಜಿ ಮಕ್ಕಳೆಲ್ಲ ಹೊರಗಡೆ ಹಾಕ್ಬಿಟ್ಟಿದ್ದಾರೆ, ಅಥವಾ ಮಕ್ಕಳಿರಲ್ಲ, ಅವ್ರಿಗೆ ನೀವು ಆಗಾಗ ಒಂದು ಕ್ಯಾನ್ ನೀರು ತಂದು ಕೊಟ್ಟು, ಪಾಪ ಅಜ್ಜಿಗೆ ಬೋರ್ವೆಲ್ಲಲ್ಲೋ ಅಥವಾ ಟ್ಯಾಂಕಲ್ಲೋ ನೀರು ಇಟ್ಕೊಂಬರ್ಲಿಕ್ಕೆ ಆಗಲ್ಲ ಹಳ್ಳಿ ಕಡೆ ಪಾಪ, ಅಥವಾ 5 ರೂಪಾಯಿ ಕಾಯಿನ ಹಾಕಿ ನೀರು ತರಲಿಕ್ಕೆ ಆಗಲ್ಲ, ಅಜ್ಜಿ ಇರು ನಾನು ತಂದು ಕೊಡ್ತೀನಿ ಅಂತ ತಂದು ಕೊಡೋದಿದೆಯಲ್ಲ, ನೀವೇ ದೇವರು. ಯಾಕಂದರೆ ಯಾರೋ ಬಂದು ಇದಕ್ಕೆ ಏನನ್ನೋ ಮಾಡಲಿ ಅನ್ನೋದಕ್ಕಿಂತ ನಾನೇನು ಮಾಡಬಹುದು ಅಂತ ಭಾವಿಸುವ ಈ ಆಲೋಚನೆ ನಮ್ಮ ಬದುಕನ್ನು ಅತ್ಯಂತ ಶ್ರೇಷ್ಠಮಯ ಅನಿಸುವ ಹಾಗೆ ಮಾಡುತ್ತೆ. ಹಾಗಾಗಿ ನನಗನ್ಸೋದು, ನಿಮ್ಮ ಶಕ್ತಾನುಸಾರ ನೀವೇನು ಕೊಡ್ಬೋದು ಅದನ್ನು ಕೊಡೋ ಪ್ರಯತ್ನ ಮಾಡಿ. ನೀವು ಅನ್ಸ್ಬೋದು, ನೀವು ಹೇಳ್ದಂಗೆಲ್ಲ ಆಗಲ್ಲ, ಅಥವಾ ನೀವು ಹೇಳಿದ್ದು ಸುಲಭ ಗುರುಗಳೇ, ಮಾಡೋದು ಕಷ್ಟ. ಯಾಕೆ ಕಷ್ಟ? ನಾನು ಹೇಳೋದು ಅನುಕಂಪವನ್ನಂತೂ ತೋರುವಷ್ಟು ಸಜ್ಜನರಿದ್ದೀರಿ, ನಾನು ಅದನ್ನು ಒಪ್ಕೊಳ್ತೀನಿ. ಆದರೆ ಅದನ್ನು ಮೀರಿ ನಾವಿನ್ನೇನಾದರೂ ಮಾಡ್ಬೋದಾ? ಯೋಚನೆ ಮಾಡಿ. ಎಲ್ಲರಿಗೂ ಅಲ್ಲದೆ ಹೋದರೂ ಕೆಲವೊಬ್ಬರಿಗೆ, ಅಥವಾ ನಿಜವಾಗಿಯೂ ಸಹಾಯದ ಅವಶ್ಯಕತೆ ಇರೋರಿಗೆ ಏನೋ ಮಾಡ್ಬೋದಲ್ಲ. ಯಾಕಂದರೆ ನಾವು ಕೂಡ ತುಂಬ ಸಾರಿ ಆ ಶ್ರೀಮಂತನ ಹಾಗೆ, ದೇವರೇ ನೀನು ಅವ್ರಿಗೆ ಯಾಕೆ ಅದನ್ನು ಮಾಡಿದೀಯಾ, ನೀನು ಯಾಕೆ ಹಿಂಗೆ ಮಾಡಬಾರ್ದು ಹಂಗೆ ಮಾಡಬಾರ್ದು, ಭಗವಂತ ಅವರಿಗಿಂತ ನಮ್ಮನ್ನು ಒಂಚೂರು ಎತ್ತರದ ಸ್ಥಾನದಲ್ಲಿ ಇಟ್ಟಿದ್ದಾನೆ ಅಂದಾಗ ನಾವೇನೋ ಮಾಡ್ಬೋದಲ್ಲ. ನಾನಂತೂ ವೈಯಕ್ತಿಕವಾಗಿ ನಮ್ಮ ಪ್ರೀತಿ ಮಾತು ಕಾರ್ಯಕ್ರಮ ಇರ್ಬೋದು ಅಥವಾ ನನ್ನ ಈ ಆಶ್ರಮದ ಕಲ್ಪನೆ ಹುಟ್ಟಿದ್ದೇ ಈ ಕಾರಣಕ್ಕೆ. ಯಾಕಂದರೆ ನಾನು ತುಂಬ ದುಃಖವನ್ನು ನೋಡಿದೆ, ತುಂಬ ಮಾನಸಿಕವಾಗಿ ಕುಗ್ಗಿ ಆತ್ಮಹತ್ಯೆಗಳು ಹೆಚ್ಚಾಗಿ ಏನೋ ವಿಚಾರಗಳು ನಡೀತಾ ಇದ್ದಾವೆ. ನನ್ನ ಕಣ್ಣಿಗೆ ಅದು ಬೀಳ್ತಾ ಇತ್ತು. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ಒಂದು ಅದೇನು ಇಂಟ್ರೋವರ್ಟ್ ಪರ್ಸ್ನಾಲಿಟಿ, ನಂದೊಂದು ಅಂತರ್ಮುಖ ವ್ಯಕ್ತಿತ್ವ ಗಮನಿಸ್ತಾ ಇದ್ದೆ. ಇದೆ ಹಂಗೆ ಇದೆ ಹಂಗೆ, ಸ್ವಯಂ ನಾನೂ ದುಃಖಪಟ್ಟಿದ್ದೀನಿ, ಅದು ಬೇರೆ ಕತೆ. ಆದರೆ ನಾನೇನು ಮಾಡ್ಬೋದು? ಈಗ ನಾನು ಸ್ವಾಮಿ ಅಲ್ಲ, ಸನ್ಯಾಸಿ ಅಲ್ಲ, ಸಂತ ಅಲ್ಲ, ಯೋಗಿ ಅಲ್ಲ, ನಾನೇನು ಮಾಡ್ಬೋದಪ್ಪ? ನನ್ನ ಮಾತನ್ನು ನಿಜವಾಗ್ಲೂ ಕೇಳ್ತಾರಾ? ಎಲ್ಲೋ ಒಂದು ಕಡೆ ನನಗೆ ಈ ಆಲೋಚನೆ ಬಂತು, ಆಯ್ತಪ್ಪ ಒಬ್ಬರಾದರೂ ಕೇಳ್ತಾರೆ ಅನ್ನೋ ನಂಬಿಕೆಯಲ್ಲಿ ಶುರು ಮಾಡಿದೆ ನಾನು. ಈ jnanashrama ಅನ್ನೋ ಕಲ್ಪನೆ ಬಂದಿದ್ದೆ ಜನರಿಗೆ ನಾನು ದುಡ್ಡು ಕೊಡುವಷ್ಟು ನಾನು ಸಿರಿವಂತ ಅಲ್ಲ. ಯಾಕಂದರೆ ನಮ್ಮ ಬದುಕೇ ಒದ್ದಾಟದಲ್ಲಿದ್ದ ಸಮಯ. ಈಗಲೂ ನಮಗೆ ಬದುಕು ಅಷ್ಟೋ ಇಷ್ಟೋ ನಡೀತಾ ಇದೆ, ಏನು ತೊಂದರೆ ಇಲ್ಲ, ನಾನು ತೃಪ್ತನಿದ್ದೀನಿ. ಆದರೆ ನಾನು ನನ್ನ ಮಾತಿನ ಮೂಲಕ, ನನ್ನ ನಡವಳಿಕೆಯ ಮೂಲಕ ನಾನು ನಾಲ್ಕು ಜನಕ್ಕೆ ಏನಾದರೂ ನನ್ನ ಕೈಲಾದಷ್ಟು ನಾವು ಮಾಡ್ಬೋದಾ ಅಲ್ವಾ? ಯಾಕಂದರೆ ನೀವು ನೋಡಿ, ಊರಲ್ಲಿ ಈ ಹಬ್ಬಗಳು ಬಂದಾಗ ಊರವರೆಲ್ಲ ಸೇರಿ ಆ ದೇವಸ್ಥಾನದ ಹತ್ರ ಒಂದು ಜೋರಾಗಿ ಅಡುಗೆಯನ್ನು ಮಾಡಿಸಿ ಸುತ್ತೂರಿನ ಜನರನ್ನು ಕರೆದು ಊಟ ಹಾಕಿಸ್ಬೇಕು ಅಂದಾಗ ಆ ಊರಿನವರೆಲ್ಲ ಸೇರಿ ಅಡುಗೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಗ ಯಾರೋ ಆ ವರ್ಷ ಚೆನ್ನಾಗಿ ಬಾಳೆಯನ್ನು ಬೆಳೆದಿರ್ತಕ್ಕಂಥವನು, ನಾನಪ್ಪ ಅಡುಗೆ ಮಾಡಲಿಕ್ಕೆ ಅಥವಾ ಕಾಳುಳಿ ಮಾಡಲಿಕ್ಕೆ ನಾನು ಬಾಳೆಕಾಯಿ ಕೊಡ್ತೀನಪ್ಪ ಅಂತ ಒಪ್ಕೊಳ್ತಾನೆ. ಇನ್ಯಾರೋ ತೆಂಗಿನಕಾಯಿ ಫಸಲು ಚೆನ್ನಾಗಿ ಬಂದಿರೋನು, ನಾನಿಷ್ಟು 100 ತೆಂಗಿನಕಾಯಿ ಕೊಡ್ತೀನಿ ಕಣಪ್ಪ ಅಂತ ಒಪ್ಕೊಳ್ತಾನೆ. ಇನ್ಯಾರೋ ಬಾಳೆ ಎಲೆ ಬೆಳೆದಿರೋನು, ನಾನು ಊಟಕ್ಕೆ ಬಾಳೆ ಎಲೆ ಕೊಡ್ತೀನಪ್ಪ ಅಂತ ಒಪ್ಕೊಳ್ತಾನೆ. ಹೀಗೆ ನಮ್ಮ ಕೈಲಿ ಏನು ಸಾಧ್ಯ ನಾವು ಅದನ್ನು ಕೊಡೋಣ. ಇದೇ ನಿಜವಾದ ಪರೋಪಕಾರ ಅಲ್ವಾ? ನದಿ ಹರಿಯೋದು ಪರರ ಉಪಕಾರಕ್ಕೆ, ಮರ ಫಸಲು ಬಿಡುವುದು ಪರರೋಪಕಾರಕ್ಕೆ, ಹಸು ಹಾಲು ಕೊಡುವುದು ಪರರೋಪಕಾರಕ್ಕೆ. ಎಲೆ ಮಾನವ, ನೀನೇನು ಮಾಡ್ದೋ? ಪರೋಪಕಾರಂ ಇದಂ ಶರೀರಂ, ನಮ್ಮ ಶರೀರ ಇರೋದೇ ಪರೋಪಕಾರಕ್ಕೆ. ಬರೀ ಕಾಮ ಅಥವಾ ಇನ್ಯಾವುದೋ ಇಂದ್ರಿಯ ಸುಖಗಳಿಗೆ ಅಡಿಕ್ಟ್ ಆಗಿ ಎಂದೋ ಒಂದು ದಿವಸ ಸಮುದ್ರದ ನಡುವೆ ಬಿರುಗಾಳಿಗೆ ಸಿಕ್ಕಿ ಮುಳುಗಿ ಹೋದ ಹಡಗಿನಂತೆ ನಮ್ಮ ಬದುಕು ಚಟಗಳಿಗೆ ಸಿಕ್ಕಿ ಮುಳುಗೋಗಬಾರ್ದು. ಈ ದೇಹ ಒಂದು ದಿವಸ ಸವಕಲಾಗುತ್ತೆ, ಬಿದ್ದು ಹೋಗುತ್ತೆ. ಹಾಗೆ ಬಿದ್ದು ಹೋಗುವ ಮುನ್ನ ಪರರಿಗೆ ಉಪಕಾರ ಮಾಡಪ್ಪ, ಭಗವಂತ ಮೆಚ್ಚುತ್ತಾನೆ ಅಂತ. ಹಾಗಾಗಿ ಇಲ್ಲಿ ನಮ್ಮ ಬದುಕನ್ನು ಹೀಗೆ ದೇವರ ಪ್ರತಿನಿಧಿಗಳಂತೆ ಬದುಕಬೇಕು ನಾವು ಅಂತ ಅಲ್ವಾ? ದೇವರೇ ನಿಮ್ಮನ್ನು ಕಳಿಸಿದ್ದಾನೆ, ಹಾಗೆ ಬದುಕಬೇಕು, ಹಾಗೆ ಬದುಕಿದ್ರೆ ಚಂದ ಅಂತ ಈ ಮಾತಿನ ಅರ್ಥ.